ಏನು ಇದೇ ಏನು ಅಂತ ಹೇಳಿದ್ರೆ, ಆ, ತೆಲುಗಲ್ಲಿ ಹೇಳ್ಬೇಕಾ ಕನ್ನಡದಲ್ಲಿ ಹೇಳ್ಬೇಕು ಸರ್?
ಕನ್ನಡದಲ್ಲಿ.
ಅಂತ ಹೇಳಿದ್ರೆ ಇಲ್ಲಿ ವೃದ್ಧಾಶ್ರಮ ಓಲ್ಡ್ ಏಜ್ ಹೋಮ್ ಓಪನ್ ಮಾಡಿದೀವಿ ನಾವು ಎನ್ ಜಿ ಒ ಮುಖಾಂತರ. ನಮ್ದು ಜನಜೀವನ್ ಮಹಿಳಾ ಗ್ರಾಮೀಣ ಅಭಿವೃದ್ಧಿ ಅಂತ ಎನ್ ಜಿ ಒ ಇದೆ. ಅದ್ರ ಮುಖಾಂತರ ಜನಜೀವನ್ ಓಲ್ಡ್ ಏಜ್ ಹೋಮ್ ಅಂತ ಒಂದು ಫ್ರೀ ಓಲ್ಡ್ ಏಜ್ ಹೋಮ್ ಮಾಡಿದೀವಿ. ಅದ್ರ ಬಗ್ಗೆ ಏನು ಸ್ಪೆಷಾಲಿಟೀಸ್ ಇದೆ ಅಂತ ಹೇಳ್ತೀನಿ. ಯಾಕೆ ಮಾಡಬೇಕು ಅದನ್ನ ಅಂತ ಹೇಳ್ತಾ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನಾನು ಒಂದು ಫಿಫ್ಟೀನ್ ಟ್ವೆಂಟಿ ಇಯರ್ಸ್ ಇಂದಾನೆ ಫ್ರೆಂಡ್ಸ್, ಟ್ವೆಂಟಿ ಇಯರ್ಸ್ ಇಂದ ನಾನು ಸರ್ವಿಸ್, ಚಿಕ್ಕ ಚಿಕ್ಕ ಸರ್ವಿಸ್ ಮಾಡ್ತೀನಿ. ಯಾರಾದ್ರು ತುಂಬಾ ಪೋರ್ಸ್ ಇದ್ರೆ, ಅನಾಥರಿದ್ರೆ ಅಂತವ್ರಿಗೆ ಮಾಡ್ತಾ ಇರ್ತೀವಿ. ಬಟ್ ಆ ರೀತಿ ಮಾಡುವಾಗ ನಮ್ಮ ತಂಗಿ ಒಬ್ರು ಅದೇ ತರ ನಡೆಸ್ತಾ ಇದ್ದಾರೆ ವೃದ್ಧಾಶ್ರಮ. ಆ ಥರ ನಾವು ನಡೆಸಬೇಕು ಅನ್ನೋದು ಇದ್ರ ಉದ್ದೇಶದಿಂದ ಇದನ್ನ ಮಾಡಿದೀವಿ. ಏನು ಅಂದ್ರೆ ತುಂಬಾ ಪೋರ್ ಅಂದ್ರೆ ಯಾರು ಅವ್ರಿಗೆ ಅನಾಥರು ಇರಬೇಕು, ಯಾರು ಇಲ್ಲದೆ ಇರೋರು, ಮಕ್ಕಳು ನೋಡದೆ ಇರೋರು, ಗಂಡು ಮಕ್ಳು ಇಲ್ಲದೆ ಇರೋರು, ಮತ್ತೆ ತುಂಬಾ ಅನಾಥರ, ಊಟಕ್ಕೆ ಇಲ್ಲದೆ ಬಟ್ಟೆಗೆ ಇಲ್ಲದೆ ಅಲಿತಾ ಇರ್ತಾರಲ್ವಾ, ಅಂತವ್ರು ಬಂದು ಯಾರಾದ್ರೂ ಸೇರ್ಸಿದ್ರೆ, ಇವ್ರು ತುಂಬಾ ಅನಾಥರಿದ್ದಾರೆ ಅಂತ ಹೇಳಿದ್ರೆ ಅಂತವ್ರನ್ನ ಸೇರಿಸ್ಕೊಂಡು ನಾವು ನಾ- ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತ. ಫುಡ್, ಊಟ ಊಟ ಆಗ್ಲಿ, ಮತ್ತೆ ಬೆಡ್ ಆಗ್ಲಿ, ಆ, ಮತ್ತೆ ಶೆಲ್ಟರ್ ಆಗಲಿ ಅವರಿಗೆ, ಮತ್ತೆ ಹೆಲ್ತ್ ಪ್ರಾಬ್ಲಮ್ ಏನಾದರೂ ಇದ್ರೆ ಹೆಲ್ತ್ ಪ್ರಾಬ್ಲಮ್ ಟ್ಯಾಬ್ಲೆಟ್ಸ್ ಆಗಲಿ, ಡಾಕ್ಟರ್ ಬಂದು ನೋಡ್ಸೋ ತೋರಿಸೋದಾಗ್ಲಿ, ಎಷ್ಟು ಅವ್ರ ಸರ್ವಿಸ್ ಟೋಟಲ್ ಸರ್ವಿಸ್ ಮಾಡ್ತೀವಿ, ನಾವೇ ಮಾಡ್ತೀವಿ. ಇದೆಲ್ಲ ಮಾಡಬೇಕು ಅಂತ ಒಂದು ಕಾರಣದಿಂದ ಮಾಡ್ತಾ ಇದೀವಿ ಸರ್ ಫ್ರೆಂಡ್ಸ್ ಇದನ್ನ. ಆ, ಮತ್ತೆ ಇದು ಇಲ್ಲಿ ಅದನ್ನ ಎಷ್ಟು ಜನಕ್ಕೆ ಮಾಡಿದೀವಿ ಅಂದ್ರೆ ಹದಿಮೂರು ಜನಕ್ಕೆ ಮಾಡಿದೀವಿ. ನನ್ನಿಂದ ಇಂಪ್ರೂವ್ ಆಯ್ತು ಅಂದ್ರೆ ಇನ್ನೊಂದು ಸ್ವಲ್ಪ ಏಳು ಜನಕ್ಕೆ ನಮ್ದೇ ನಮ್ದೇ ಲ್ಯಾಂಡ್ ಇದೆ, ಅದರಲ್ಲಿ ಎಕ್ಸ್ಟ್ರಾ ಮಾಡಬೇಕು ಅಂತ ಉದ್ದೇಶ ಇದೆ. ಆ, ಈ ರೀತಿ ಮತ್ತೆ ಪೇಯಿಂಗ್ ಅವ್ರು ಯಾರಾದ್ರೂ ರಿಟೈರ್ಡ್ ಆಗಿ ಅವ್ರ ಮಕ್ಕಳು ನೋಡದೇ ಇರ್ತಾರಲ್ವಾ, ಅಂತವ್ರಿಗೂ ಪೇಯಿಂಗ್ ರೂಮ್ಸ್ ಇಟ್ಟಿದ್ದೀವಿ. ಅವ್ರು ಬಂದು ಪೇ ಮಾಡಿ ಅವರು ಪೇ ಮಾಡ್ಕೊಂಡಿರ್ಬೋದು. ಮತ್ತೆ ಅವ್ರಿಗೆ ಊಟ ಎಲ್ಲ ನಾವೇ ಫ್ರೀಯಾಗಿ ಕೊಡ್ತೀವಿ, ಊಟ ಸರ್ವಿಸ್ ಫ್ರೀ ಕೊಡ್ತೀವಿ. ಅವ್ರು ಏನಾದ್ರು ಪ್ರಾಬ್ಲಮ್ಸ್ ಇದೆ ಅವ್ರು ನೋಡ್ಕೋಬೇಕು. ಆ ರೀತಿ ಬರೀ ಅಡುಗೆ ಮಾಡ್ಬೇಕಂದ್ರೆ ಮಾಡ್ಬೇಕು, ಸರ್ವಿಸ್ ನಾವು ಸಪೋರ್ಟ್ ಇರ್ತೀವಿ ಅಂತವ್ರಿಗೆ. ಇದು ಫುಲ್ ಈ ಹಾಲ್ ಏನಿದೆ ಇದು ಹದಿಮೂರು ಬೆಡ್ ಕಂಪ್ಲೀಟು ಫ್ರೀ, ಎಲ್ಲಾನು ಇವ್ರಿಗೆ ಫ್ರೀ. ಊಟ ಆಗ್ಲಿ, ಬಟ್ಟೆ ಆಗ್ಲಿ, ಬೆಡ್ ಆಗ್ಲಿ, ಶೆಲ್ಟರ್ ಆಗ್ಲಿ, ಮತ್ತೆ ಟಿವಿ, ಯು ಪಿ ಎಸ್ ಇದೆ, ಮತ್ತೆ ಫ್ಯಾನ್ಗಳು ಹಾಕಿದೀವಿ, ಎಲ್ಲ ಹೊಸದೇ ಫ್ಯಾನ್ಗಳು ಹಾಕಿದೀವಿ. ಮತ್ತೆ ವಾಟರ್ ಫಿಲ್ಟರ್ ವಾಟರ್ ಫಿಲ್ಟರ್ ಹಾಕಿದೀವಿ. ಒಳ್ಳೆ ಇದು ಯು ಪಿ ಎಸ್ ಇದೆ, ಕರೆಂಟ್ ಹೋದ್ರೆ ಅವ್ರಿಗೆ ತೊಂದರೆ ಆಗ್ಬಾರ್ದು, ಯು ಪಿ ಎಸ್ ಇಟ್ಟಿದ್ದೀವಿ. ಇಷ್ಟೆಲ್ಲ ಮಾಡಿದೀವಿ ಸರ್. ಎ ಸಿ ಕನ್ನೆ ಕನೆಕ್ಷನ್ ಇಟ್ಟಿದ್ದೀವಿ, ಬಟ್ ಎ ಸಿನೂ ತಗೊಬಂದಿಲ್ಲ. ಈ ರೀತಿ ಎಲ್ಲಾನು ಅವ್ರಿಗೆ ಮನೇಲಿ ನಾವು ಯಾವ ರೀತಿ ಇರ್ತೀವೋ ಆ ರೀತಿ ಲಕ್ಸುರಿಯಾಗಿ ನಾವು ಯಾವ ರೀತಿ ಇರ್ತೀವೋ, ನಮ್ಮ ದೇವ್ರು ಚೆನ್ನಾಗಿಟ್ಟಿದ್ದಾರೆ, ಆದಷ್ಟು ಚೆನ್ನಾಗಿಟ್ಟಿದ್ದಾರೆ, ಆ ರೀತಿ ಅವ್ರನ್ನ ನೋಡ್ಕೋಬೇಕು ಅಂತ ಒಂದೇ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ ಫ್ರೆಂಡ್ಸ್ ಇಲ್ಲಿ ಬಂದ್ಬಿಟ್ಟು.
ಅದಕ್ಕೋಸ್ಕರ ಸರ್, ಮೇಡಮ್, ಮುಂದೆ ಇವಾಗ ಹದಿಮೂರು
ಫ್ರೆಂಡ್ಸ್, ಇದು ಹದಿಮೂರು ಬೆಡ್ ಮಾತ್ರ ಹಾಕಿದೀವಿ. ಇಲ್ಲಿ ನಮ್ಗೆ ಜಾಗ ಇರೋದು ಪಕ್ಕದಲ್ಲೇ ನಮ್ಮ ಮನೆ ಇರೋದು, ಮನೆ ಕೂಡ ತೋರಿಸ್ತೀವಿ. ಇದು ಹದಿಮೂರು ಬೆಡ್ ಇಲ್ಲಿ ಹಾಕಿ ಹಾಕಿದೀವಿ ಅಂದ್ರೆ ಇನ್ನೂ ಸರ್ವಿಸ್ ನಾವು ಹತ್ರ ಇದ್ರೆ ಚೆನ್ನಾಗಿ ಮಾಡ್ತೀವಿ ಅಂತ ಇಲ್ಲಿ ಹಾಕೊಂಡಿದೀವಿ. ಇಲ್ಲಿಂದ ನಮಗೆ ಸರ್ವಿಸ್ ಮಾಡಿ ಮತ್ತೆ ವರ್ಕರ್ಸ್ ಎಲ್ಲ ನಮ್ಗೆ ಚಿಕ್ಕಿ ನಮ್ಗೆ ಇನ್ನೊಂದು ಸ್ವಲ್ಪ ಹೆಲ್ಪ್ ಆಯ್ತು ಅಂತ ಹೇಳಿದ್ರೆ, ನಮ್ದೇ ಜಮೀನು ಇದೆ, ಇಲ್ಲೇ ರೋಡ್ ಸೈಡೇ ಇದೆ ಜಮೀನು. ರೋಡ್ ಸೈಡ್ ಅಲ್ಲಿ ನಾವು ಇನ್ನೂ ದೊಡ್ಡದಾಗಿ ಮಾಡಬೇಕು, ಇನ್ನೂ ಒಂದು ಫಿಫ್ಟಿ ಸಿಕ್ಸ್ಟಿ ಮೆಂಬರ್ಸ್ಗೆ ನಾವು ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಇದೆ. ಅದು ಬರೀ ಅನಾಥರಿಗೆ, ತುಂಬಾ ಅನಾಥರಿಗೆ ಮಾಡಬೇಕು ಅನ್ನೋದು ಉದ್ದೇಶ ಇದೆ.
ಮೇಡಮ್, ಈ ಸರ್ವಿಸ್ ಮಾಡಬೇಕಂತ
ನನ್ನ ಬ್ಲಡ್ ಅಲ್ಲೇ ಬಂದಿದೆ ಸರ್ ಅದು. ನಮಗೆ ನಮ್ಮ ಫ್ಯಾಮಿಲಿಯಲ್ಲಿ ತುಂಬಾ ಜನ, ನಮ್ಮ ತಂದೆಯವರಾಗ್ಲಿ ನಮ್ಮ ತಾತವರಾಗ್ಲಿ ಒಂದ್ ಸ್ವಲ್ಪ ಸರ್ವಿಸ್ ಮಾಡೋರು ಅವರು. ನನಗೂ ಅದು ಫಿಫ್ಟೀನ್ ಟ್ವೆಂಟಿ ಇಯರ್ಸ್ ಇಂದ, ನಮ್ಮ N G O twenty years ಆಗಿದೆ ಅದು ರಿಜಿಸ್ಟ್ರೇಷನ್ ಆಗಿ. ಆದ್ರಿಂದ ಅವಾಗಲೇ ನಾವು ಸ್ವಲ್ಪ ಸ್ವಲ್ಪ ನಾವು ಮಾಡ್ಕೊಂಡು ಬಂದಿದ್ದೀವಿ. ಈಗ ಅದನ್ನ ಸ್ವಲ್ಪ ದೊಡ್ಡದು ಮಾಡಬೇಕು, ಸರ್ವಿಸ್ ನಾವೇ ಮಾಡಬೇಕು, ಹೆಲ್ಪ್ ಮಾಡಬೇಕು. ತುಂಬಾ ಊಟಕ್ಕೆ ಇಲ್ಲದೆ ಅದಿಲ್ಲದೆ ಅಲಿತಾ ಇರ್ತಾರೆ. ಇವಾಗ ಅವ್ರು ಬಂದು, ಇವಾಗ ಇಬ್ಬರು ಬಂದಿದ್ದಾರೆ. ಅವ್ರ ನೋವು ನೋಡಿದಾಗ ಬೆಳಗ್ಗೆ ಅವ್ರು ಬಂದು ಕಾಲು ಹಿಡ್ಕೊಂಡ್ಬಿಟ್ರು, ನನ್ನನ್ನು ಕಳಿಸ್ಬೇಡಿ ಹೊರಗಡೆ, ನನ್ನಂತ ತಗೊಳ್ಳಿ, ನನಗೆ ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು. ಆ ರೀತಿ ಎಲ್ಲ ಒಂದು ಅವ್ರು ನೋಡಿದಾಗ ನಮಗೆ ನಾವು ನೋವು ಅಳು ಬಂದ್ಬಿಡುತ್ತೆ, ಇಷ್ಟು ಕಷ್ಟ ಇದೆ ನಮ್ಮ ಮನುಷ್ಯ ಜೀವನ ಮಾಡೋಕ್ಕೆ ಅಂತ. ಅಂತ ಅವ್ರಿಗೆ ನಾವು ಹೆಲ್ಪ್ ಮಾಡಬೇಕು, ನಮ್ಮ ಕೈಲಿ ಆಗದ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಕೆ ಜಿ ಎಫ್ ಜನರಿಗೆ ಆಗ್ಲಿ, ಕೋಲಾರ ಅವ್ರಿಗೆ ಆಗ್ಲಿ, ಯಾರೇ ಆಗ್ಲಿ, ಈ ತರ ಅನಾಥರು ಇರಬೇಕು. ಕಂಪ್ಲೀಟ್ ಅನಾಥರು ಇದ್ದು ಯಾರು ಇಲ್ಲದೆ ಇರೋರು ಇದ್ರೆ ನಮ್ಗೆ ಫೋನ್ ಮಾಡಿ ನಾವು ಅವರಿಗೆ ತಗೋ ಕರ್ಕೋತೀವಿ. ಬಟ್ ಅವ್ರನ್ನ ಕರ್ಕೊಂಡು ಬಂದು ಯಾರಾದ್ರು ಬಿಡೋರು ಕೂಡ ಅವ್ರ ಆಧಾರ್ ಕಾರ್ಡು, ಅವ್ರ ಫೋಟೋ ಕೊಡಬೇಕು. ಯಾರೋ ಯಾರೋ ದಾರಿಯಲ್ಲಿ ಹೋಗೋರು ಬಂದು ನಾನು ಅನಾಥೆ ಅಂತ ಹೇಳ್ಬಿಟ್ರೆ ಆಗೋದಿಲ್ಲ. ನೆನ್ನೆ ಒಬ್ರು ಎ ಆಗಿ ರಿಟೈರ್ಡ್ ಆಗಿದ್ರೆ ಅವ್ರು ಬಂದು ನಾನು ಅನಾಥ ಫ್ರೀ ಓಲ್ಡ್ ಏಜ್ ಹೋಮಲ್ಲಿ ಇರ್ತೀನಿ ಅಂತ ಹೇಳ್ತಾರೆ. ಪೆನ್ಷನ್ ಎಲ್ಲ ಬರುತ್ತೆ, ಈ free free old age home ಕೊಡೋಕ್ಕಾಗಲ್ಲ, ಬರೀ ಅನಾಥರಿಗೆ ಮಾತ್ರ ಕೊಡ್ತೀವಿ, ನೀವು ಪೇಯಿಂಗ್ ಅಲ್ಲಿ ಇರ್ಬೋದು ಅಂತ ಹೇಳಿದ್ವಿ.
ಅನಾಥರಿಗೆ ಇವಾಗ ಆಧಾರ್ ಕಾರ್ಡ್
ಯಾರಾದ್ರೂ ಬೇರೆಯವ್ರ ಆಧಾರ್ ಕಾರ್ಡ್ ಇವಾಗ ಕರ್ಕೊ ಬರ್ತಾರಲ್ವಾ, ಅವ್ರು ಬಂದು ಅವ್ರ ಅನಾಥ ಅಂತ ಹೇಳ್ಬೇಕು. ಚೆನ್ನಾಗಿರೋರು ದುಡ್ಡು ಜೋಬಲ್ಲಿ ಇಟ್ಕೊಂಡಿರೋರು ಬಂದು ನಾನು ಅನಾಥ, ಇಲ್ಲಿ ಫ್ರೀಯಾಗಿ ನಾವು ನಮ್ಮ ಮೂರು ಹೊತ್ತು ಊಟ, ಟೀ, ಕಾಫಿ, ಟೀ ಎಲ್ಲಾನು ನಡೆಯುತ್ತೆ, ಸರ್ವಿಸ್ ನಡೆಯುತ್ತೆ, ಎಲ್ಲ ನಡೆಯುತ್ತೆ. ಬಂದು ದುಡ್ಡನ್ನು ಇಟ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಅಂತವ್ರಿಗೆಲ್ಲ ನಾವು ಚಾನ್ಸ್ ಕೊಡಲ್ಲ. ಇವ್ರು ಅನಾಥರಂತ ನಮ್ಗೆ ಗೊತ್ತಾಗ್ಬೇಕಲ್ವಾ, ಅದಕ್ಕೆ ಬೇರೆಯವ್ರು ತಗೊಬಂದು ಬಿಡ್ಬೇಕು.
ಅವ್ರು ಅವ್ರದ್ದು ಪ್ರೂಫ್ ಬೇಕು.
ಹೌದು, ಅವ್ರ ಪ್ರೂಫ್ ಬೇಕು. ಅವರಾದ್ರೂ ಬಂದು ಗ್ಯಾರಂಟಿ ಇವ್ರು ಅನಾಥರೇ, ನಾವಿದ್ದೀವಿ, ಅವ್ರ ಆಧಾರ್ ಕಾರ್ಡು, ಅವ್ರ ಫೋಟೋ, ಅಡ್ರೆಸ್ ಎಲ್ಲ ಕೊಡಬೇಕು. ನೆಕ್ಸ್ಟ್ ನಮ್ಗೆ ಏನಾದ್ರು ಇವ್ರು ಕರೆಕ್ಟ್ ಇಲ್ಲ, ಸರಿ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಫೋನ್ ಮಾಡಿ ಕಳ್ಸಿ ಕಳಿಸ್ಬಿಡ್ತೀವಿ ಹಂಗೆ.
ಓಕೆ,
ಮೇಡಮ್
ಯಾವ ಥರ ನೋಡ್ಕೊಳ್ತಾರೆ,
ಈ ಮೇಡಮ್ ನೋಡ್ತಾರೆ.
ಅದೇ ಯಾವ ರೀತಿ ನೋಡ್ಕೋತಾರೆ.
ಅದೇ ಯಾವ ರೀತಿ ನೋಡ್ಕೊಳ್ತಾರೆ?
ಬೆಳಗ್ಗೆ ಏನ್ ತಿಂದೆ ನೀನು?
ಬೆಳಿಗ್ಗೆ ಪೊಂಗಲ,
ಪೊಂಗಲ್ ತಿಂದೆ. ಅಷ್ಟು ಮುಂಚೆ ಚಹಾ ಕುಡಿದ್ಯಾ?
ಅಷ್ಟು ಮುಂಚೆ ಚಾ ಚಾ ಆದ ಮ್ಯಾಕೆ ಪೊಂಗಲ.
ಸ್ನಾನ ಮಾಡಿದ್ಯಾ?
ಹಾಂ, ಸ್ನಾನ ಮಾಡಿ.
ಯಾರು ಬಿಸಿನೀರು ಕೊಟ್ಟಿದ್ದು ನಿನಗೆ?
ಹಾಂ, ಅಕ್ಕಯ್ಯ
ಹ್ಞೂ, ಅದು ಹೇಳು. ನಮ್ಮ ಮಗಳು ಬಂದು ಬಿಸಿನೀರು ಕೊಟ್ಟು, ಗೀಸರ್ ಇಟ್ಟಿದ್ದೀವಿ ಸರ್, ಗ್ಯಾಸ್ ಗೀಸರ್ ಇಟ್ಟಿದ್ದೀವಿ, ಅದು ಆನ್ ಮಾಡ್ಕೊಳ್ಳೋಕೆ
ಅಕ್ಕಯ್ಯ ಬಿಸಿ ನೀರು ಎಲ್ಲ ಎಲ್ಲ ಅಡ್ಡ ಹಾಕ್ಕೊಂಡು
ಹ್ಞೂ
ಗೊತ್ತಾಗಲ್ಲ ಅಂತ.
ಪೂಜೆ ಮಾಡಿ.
ಹ್ಞೂ.
ಹೋಗಿ அப்படி வந்து வந்து நான் வந்து
ಎಲ್ಲರಿಗೂ ನಮಸ್ಕಾರ. ಈ ದಿನ ಪಿಚ್ಚಳ್ಳಿ ಗ್ರಾಮದ ನಮ್ಮ ಮಾಲತಿ ರಾಧಾಕೃಷ್ಣ ಅಕ್ಕನವರು ಒಂದು ವೃದ್ಧಾಶ್ರಮವನ್ನ ಪ್ರಾರಂಭ ಮಾಡ್ತಿದ್ದಾರೆ. ಏನು ಈ ವೃದ್ಧಾಶ್ರಮ ಎಲ್ಲರಿಗೂ ಉಪಯೋಗ ಆಗಬೇಕು. ಯಾರು ಆ ಮಕ್ಕಳನ್ನ ತಂದೆ ತಾಯಿನ ನೋಡಲ್ವೋ ಅಂತ ತಂದೆಯರು ತುಂಬಾ ಜನ ಇರ್ತಾರೆ. ಅವರು ಸ್ವಲ್ಪ ಸೇವೆ ಮಾಡಲಿ, ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಈ ಒಂದು ಒಂದು ಟ್ರಸ್ಟ್ ಇಟ್ಕೊಂಡು, ಟ್ರಸ್ಟ್ ಮುಖಾಂತರ ಅವ್ರದ್ದೇ ಆದ ಒಂದು ಇದು ಇಟ್ಕೊಂಡು ಒಂದು ವೃದ್ಧಾಶ್ರಮನ ಮಾಡ್ತಿದ್ದಾರೆ. ಅವ್ರಿಗೆ ನಮ್ಮ ಕಡೆಯಿಂದ ಶುಭ ಶುಭವನ್ನು ಕೊಡ್ತಾ ಇದೀವಿ. ಮತ್ತೆ ಅವರು ಅವರು ಎಲ್ಲ ಎಲ್ಲರಿಗೂ ಒಂಥರ ಮಾರ್ಗದರ್ಶನ ಇದ್ದಂಗೆ. ಈ ಕಾಲದಲ್ಲಿ ಅವ್ರ ತಂದೆ ಮಕ್ಕಳನ್ನ ತಂದೆ ತಾಯಿ ನೋಡಲ್ಲ ಅಂತಂದು ಇವರು ಬೇರೆ ಅವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಸಾಕ್ಬೇಕು ಅನ್ನೋ ಥಾಟ್ ಅವ್ರಿಗೆ ತುಂಬಾ ದೊಡ್ಡದು. ಯಾರು ಮಾಡೋಕ್ಕಾಗಲ್ಲ. ಅದು ಕೆಲವರು ನಮ್ಮ ನಮ್ಮ ತಾಲೂಕಲ್ಲಿ ಇವರೇ ಫಸ್ಟ್ ಅನ್ಕೊಂತಾರೆ ನಮ್ಗೆ ಗೊತ್ತಿರೋ ಮಟ್ಟಿಗೆ ವೃದ್ಧಾಶ್ರಮ. ಆದ್ರಿಂದ ಆ, ನಾನು ಅಕ್ಕವ್ರಿಗೆ ಶುಭಾಶಯ ಕೋರ್ತಾ, ಅಕ್ಕವ್ರ ಕೆಲ ಇದ್ರ ಬಗ್ಗೆ ಈ ಇದ್ರ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂತ ಅವ್ರಿಗೆ ಮನವಿ ಮಾಡ್ತೀನಿ.
ನಮಸ್ತೆ ಫ್ರೆಂಡ್ಸ್, ಈ ವಿಡಿಯೋ ಏನು ಅಂತ ಹೇಳಿದ್ರೆ, ನಾವು ಇಲ್ಲಿ ವೃದ್ಧಾಶ್ರಮ ಮಾಡಿದ್ದೀವಿ, ಅಂದ್ರೆ ಫ್ರೀ ಓಲ್ಡ್ ಏಜ್ ಹೋಮ್ ಅಂತ. ನಮ್ಮ ಟ್ರಸ್ಟ್ ನೇಮ್ ಅಂದ್ರೆ N G O N G O name ಬಂದ್ಬಿಟ್ಟು ಜನಜೀವನ್ ಮಹಿಳಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತ. ಇದು ಟ್ವೆಂಟಿ ಇಯರ್ಸ್ ಆಗಿದೆ ರಿಜಿಸ್ಟ್ರೇಷನ್ ಆಗಿ. ಅದರಲ್ಲಿ ನಮಗೆ ಜಂಜಿ ಜನಜೀವನ್ ವೃ- ವೃದ್ಧಾಶ್ರಮ ಅಂತ ಮಾಡಿದ್ದೀವಿ, ಫ್ರೀ ಓಲ್ಡ್ ಏಜ್ ಹೋಮ್ ಅಂತ. ಅದನ್ನ ಈಗ ನಡೆಸ್ಬೇಕು. ಯಾಕೆ ನಡೆಸಬೇಕು ಅಂತ ಹೇಳಿದ್ರೆ, ನಾವು ಟ್ವೆಂಟಿ ಇಯರ್ಸ್ ಇಂದ ಚಿಕ್ಕ ಚಿಕ್ಕ ಸರ್ವಿಸ್ ಮಾಡಿ ನನಗೆ ತುಂಬಾ ರೂಢಿ. ಈಗ ಯಾ- ತುಂಬಾ ಅನಾಥ ಇರ್ತಾರೆ, ತುಂಬಾ ಏಜ್ ಆಗಿರೋರಿಗೆ ಯಾರು ನೋಡೋರೇ ಇರಲ್ಲ. ಅವ್ರು ನೋಡಿದಾಗ ನಮಗೆ ತುಂಬಾ ನೋವು ಅನಿಸುತ್ತೆ. ಅವ್ರು ನಮಗೆ ನಮ್ಮ ಕೈಯಲ್ಲಿ ಆದಷ್ಟು ಅವ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ವೃದ್ಧಾಶ್ರಮವನ್ನು ನಾವು ನಡೆಸ್ತಾ ಇದ್ದೀವಿ. ನಡೆಸಿ ಸ್ಟಾರ್ಟ್ ಮಾಡಿದೀವಿ. ಒಂದ್ ಇಬ್ಬರು ಜನ ಸೇರಿದ್ದಾರೆ ಬಂದು. ಅವ್ರು ನೋವು ಕಂಡಾಗ ನಮ್ಗೆ ಅನ್ಸುತ್ತೆ, ಎಂತ ಇನ್ನೂ ಜಾಸ್ತಿ ಮಾಡ್ಬೇಕು ನಾವು ಇದನ್ನ ಅಂತ. ಆ ರೀತಿ ಒಂದು ಇದು ಉದ್ದೇಶ.
ಅಕ್ಕ, ಈ ವೃದ್ಧಾಶ್ರಮವನ್ನು ನೀವು ಯಾವ ಜಾಗದಲ್ಲಿ ಪ್ರಾರಂಭ ಮಾಡಿದ್ದೀರಾ?
ಹ್ಮ್ ಆಯ್-
ಆ, ಮತ್ತೆ ಇದರಿಂದ ಇನ್ನು ಏನೇನು ಉದ್ದೇಶಗಳನ್ನು ಇಟ್ಕೊಂಡಿದ್ದೀರಾ ನೀವು, ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ.
ಹ್ಮ್ ಈ ವೃದ್ಧಾಶ್ರಮ ನಾವು ನಡೆಸಬೇಕು ಅಂದ್ರೆ, ನಮ್ಮ ತಂಗಿ ಒಬ್ರು ಇದ್ದಾರೆ, ಅವ್ರು ಫೇಮಸ್ ಯೂಟ್ಯೂಬರ್ ಕೂಡ, ಮಂಜುಳಾ ಫೋರ್ ಚಾನಲ್ ಅಂತ. ಮಂಜುಳಾ ಅಂತ ನಮ್ಮ ತಂಗಿ ಹೆಸರು. ಅವರು ಪಲಮ್ನೇರಲ್ಲಿ ಪೆಂದ ಪಂಜ ಪೆದ್ದ ಪಂಜನಿ ಅಂತ ಮಾಡ್ತಾ ಇದ್ದಾರೆ. ಅವರು ಒಂದು ಫಿಫ್ಟಿ ಮೆಂಬರ್ಸ್ಗೆ ಶೆಲ್ಟರ್ ಕೊಟ್ಟಿದ್ದಾರೆ. ಅಷ್ಟು ಜ- ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ ಅವರು. ಈ ತರ ಚಿಕ್ಕದಾಗಿ ಮಾಡಿ ಅಷ್ಟು ದೊಡ್ಡದು ಮಾಡಿರೋದು. ನಾನು ಚಿಕ್ಕ ಚಿಕ್ಕ ಸರ್ವಿಸ್ ಮಾಡೋದನ್ನ ನೋಡಿ ಅವ್ರು ಬಂದ್ಬಿಟ್ಟು, ಅಕ್ಕ ನೀವು ಯಾಕೆ ಮಾಡಬಾರ್ದು, ನೀವು ಮಾಡಿದ್ರೆ ನಿನ್ನ ಕೈಲಿ ಆಗುತ್ತೆ ನಡ್ಸೋಕ್ಕೆ, ವೃದ್ಧಾಶ್ರಮನೇ ಸ್ಟಾರ್ಟ್ ಮಾಡು ಅಂತ ಹೇಳಿದಾಗ ಅದನ್ನ ಇನ್ಸ್ಪಿರೇಷನ್ ತಗೊಂಡು ನಾವು ಮಾಡ್ತಾ ಇದೀವಿ ಇದನ್ನ. ಆ ರೀತಿನೇ ನಾವು ಕೂಡ ದೊಡ್ಡದಾಗಿ ಮಾಡ್ಬೇಕು, ನಮ್ಮದೇ ಸ್ವಂತ ಲ್ಯಾಂಡ್ ಇದೆ, ಅಲ್ಲಿ ಮಾಡಬೇಕು ಅಂತ ಉದ್ದೇಶ ಇದೆ, ಮಾಡ್ಕೊಂಡಿದೀವಿ. ಅಲ್ಲಿ ಸ್ವಲ್ಪ ದಾರಿ ಅದನ್ನ ಬೇರೆಯವ್ರ ಜಮೀನಲ್ಲಿ ಹೋಗ್ಬೇಕು, ಅವ್ರನ್ನ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡು ಅಲ್ಲಿ ಕೂಡ ದೊಡ್ಡದಾಗಿ ಮಾಡಬೇಕು ಅನ್ನೋ ಉದ್ದೇಶ ಇದೆ.
ಸ್ಥಳ, ನಿಮ್ಮ ಅಡ್ರೆಸ್ ಹೇಳಿ.
ನಮ್ಮ ಅಡ್ರೆಸ್ಸು ಪಿಚ್ಚಹಳ್ಳಿ ಗ್ರಾಮ ಅಂತ. ಇದು ಕೆ ಜಿ ಎಫ್ ತಾಲೂಕು, ಕೋಟಿಲಿಂಗೇಶ್ವರಗೆ ಒಂದು ಕಿಲೋಮೀಟರ್ ದೂರದಲ್ಲಿದೆ ನಮ್ಮ ಪಿಚ್ಚಹಳ್ಳಿ ಗ್ರಾಮ. ಪಿಚ್ಚಹಳ್ಳಿಯಲ್ಲಿ ಇದು ಚಾಮುಂಡೇಶ್ವರಿ ದೇವಸ್ಥಾನ ತುಂಬಾ ಫೇಮಸ್ ದೇವಸ್ಥಾನ. ಆ ಟೆಂಪಲ್ ಹತ್ರ ಬಂದು ಯಾರಾದ್ರೂ ಆಶ್ರಮ ಎಲ್ಲಿದೆ ಅಂತ ಹೇಳಿದ್ರು ಹೇಳ್ತಾರೆ. ಇಲ್ಲ ಮಾಲತಿ ರಾಧಾಕೃಷ್ಣ ಅವ್ರ ಮನೆ ಯಾವುದು ಅಂತ ಹೇಳಿದ್ರು ಯಾರಾದ್ರೂ ಹೇಳ್ತಾರೆ. ಬಂದಾಗ ನಾವು ನಾವು ಮಾತಾಡಿಸ್ತೀವಿ.
ಇಲ್ಲಿ ಸೇರಿಸ್ಬೇಕಂದ್ರೆ ಏನಾದ್ರು ಕಾನ್.
ಕಾಂಟ್ಯಾಕ್ಟ್ ನಂಬರು ಅದು ಸಪ್ರೇಟಾಗಿ ಒಂದು ಹೊಸದು ಇಟ್ಟಿದ್ದೀವಿ. ಕಾಂಟ್ಯಾಕ್ಟ್ ನಂಬರ್ చెప్పంಡ್ರಾ. Seven three six nine zero nine five.
Three six nine zero nine five.
ಇದು ಆಶ್ರಮಕ್ಕೆ ಇಟ್ಬಿಟ್ಟಿದ್ದೀವಿ ನಂಬರು. ಇದಕ್ಕೆ ಮಾಡೋರೆಲ್ಲ ಆಶ್ರಮದವ್ರು ಮಾತ್ರ ಮಾಡ್ತಾರೆ.
ಅಂದರೆ ಇಲ್ಲಿ ಎಲ್ಲ ಉಚಿತವಾಗಿರುತ್ತಾ?
ಎಲ್ಲ ಉಚಿತ. ನಾವು ಊಟ, ಅವರಿಗೆ ಬೆಡ್ಡು, ಮತ್ತೆ ಯು ಪಿ ಎಸ್ ಇದೆ, ಫ್ಯಾನ್ಗಳಿದೆ, ವಾಟರ್ ಫಿಲ್ಟರ್ ಇದೆ, ಎಲ್ಲ ತೋರಿಸ್ಬೋದು. ಗೀಸರು ಉಡು ಬಿಸಿ ನೀರಿದೆ, ಆ, ಎಲ್ಲನೂ ನೀಟಾಗಿ ನಮಗೆ ಮನೆಯಲ್ಲಿ ನಾವು ಹೆಂಗಿದೀವೋ ಅದೇ ರೀತಿ ಮಾಡಿದೀವಿ.
ಅಕ್ಕ, ವೃದ್ಧಾಶ್ರಮಕ್ಕೆ ಬರಬೇಕು ಅಂತಂದಾಗ ಯಾವ ಮಾನದಂಡಗಳನ್ನ ನೀವು ಅನುಸರಿಸ್ತೀರಕ್ಕ?
ವೃದ್ಧಾಶ್ರಮಕ್ಕೆ ಬರಬೇಕು ಅಂದ್ರೆ ಯಾರೋ ಒಬ್ರೊಂದು ನಾನು ಅನಾಥೆ, ನಾನು ಅನಾಥ ಬಂದ್ಬಿಟ್ಟು ಸೇರ್ಕೋತೀನಿ ಅಂದ್ರೆ ನಾವು ಸೇರ್ಸ್ಕೊಳಕ್ಕಾಗಲ್ಲ. ಅವರಿಗೆ ವಿಟ್ನೆಸ್ ಯಾರಾದ್ರೂ ಬರಬೇಕು. ಅವ್ರ ದೂರದ ಸಂಬಂಧಿಗಳಾಗ್ಲಿ, ಇಲ್ಲ ಅವ್ರ ಮಕ್ಕಳಿಗೆ ತುಂಬಾ ಅವರು ತುಂಬಾ ಕಷ್ಟದಲ್ಲಿದ್ದು ನೋಡ್ಕೊಳಕ್ ಅಪ್ಪ ಅಮ್ಮ ನೋಡ್ಕೊಳಕ್ ಆಗದೆ ಇರೋರು ಅವರು ಬಂದು ಹೇಳ್ಬೋದು, ನನ್ಗೆ ಎಲ್ಲ ನೋಡ್ಕೊಳಕ್ ಆಗ್ತಾ ಇಲ್ಲ ಸೇರ್ಸ್ಕೊಳ್ಳಿ ಅಂತ. ಇಲ್ಲ ಅವ್ರ ಫ್ರೆಂಡ್ಸ್ ಯಾರಾದ್ರೂ ಬಂದು ಕೂಡ ವಿಟ್ನೆಸ್ ಆಗಿ ಹೇಳ್ಬೋದು, ಇವ್ರಿಗೆ ನಿಜವಾಗಿ ಯಾರು ಇಲ್ಲ. ಅವ್ರ ಅಡ್ರೆಸ್ ಕೊಡ್ಬೇಕು, ಅಡ್ರೆಸ್ ಪ್ರೂಫ್ ಚೆನ್ನಾಗಿರ್ಬೇಕು, ಆಧಾರ್ ಕಾರ್ಡ್ ಕೊಡ್ಬೇಕು, ಫೋಟೋ ಕೊಡ್ಬೇಕು, ಅವು ಇವ್ರದ್ದು ಒರಿಜಿನಲ್ ಕೊಡ್ಬೇಕು. ಸೇರೋರು ಸೇರ್ಸೋರು ಬಂದ್ಬಿಟ್ಟು ಅವ್ರ ಜೆರಾಕ್ಸ್ ಕೊಡ್ಬೇಕು, ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಟ್ಟು ಅವ್ರ ಫೋನ್ ನಂಬರ್ ಕೊಟ್ಟು ಹೋಗ್ಬೇಕು.
ಓಕೆ, ನೀವು ಯಾರಾದ್ರೂ.